ಭದ್ರಾಪುರಕ್ಕೆ ಹೋದಾಗ ಆ ಕುಟುಂಬದ ಸದಸ್ಯರನ್ನ ಭೇಟಿಯಾದ್ವಿ. ಅವ್ರು ಏನೇನು ಮಾಹಿತಿಗಳನ್ನು ಕೊಟ್ಟಿದ್ರು ಆ ಮಾಹಿತಿಗಳ ಪ್ರಕಾರ ನಾವು ಅಲ್ಲಿ ನಮಗೆ ಉತ್ತರ ಸಿಕ್ಕಿಲ್ಲ. ನಾನು ಮೊದಲೇ ಹೇಳಿದ್ದೆ SP ಅವರಿಗೆ, ನಾನು ಬರ್ತೀನಿ, ನಿಮ್ಮ ಹತ್ರನೇ ಮಾತಾಡ್ತೀನಿ. ನಾವು ಬಂದಾಗ ಅವ್ರು ಹೇಳಿರ್ತಕ್ಕಂಥದ್ದು ಅದು ಬಹುಶಃ ಟ್ರೈನ್ ಆಕ್ಸಿಡೆಂಟ್ ಅಂತ. ಅಲ್ಲಿ ಲೋಕಲ್ ಅಲ್ಲಿ ಕೊಟ್ಟಿದ್ದು ವಿಚಾರಗಳು ಬೇರೆ ಇದ್ವು. ಅದನ್ನು ಕೇಳಿದಾಗ ಅವರು ಅದನ್ನು ಹೇಳಿದ್ರು. ನಮಗೂ ಅಲ್ಲಿ ಹೋದಾಗ ಅದೇ ವಿಷಯಗಳನ್ನ ಅವ್ರು ಹೇಳಿದ್ರು. ಆದ್ರೆ CCTV footage ಅವುಗಳನ್ನೆಲ್ಲ ನೋಡಿದಾಗ ಅದು ಬೇರೆನೇ ವಿಷಯ ಇತ್ತು. ಬಟ್ ಅತ್ಯಾಚಾರ ಆಗಿಲ್ಲ ಅನ್ನೋ ವಿಷಯನ ಹೇಳಿದ್ದಾರೆ. ಜೊತೆಗೆ FSL report ಬಂದಿಲ್ಲ, ಬಹುಶಃ ಇವತ್ತು ಅಥವಾ ನಾಳೆ ಬೆಳಗ್ಗೆ ಬರ್ತದೆ ಅಂತ ಹೇಳಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಏನ್ ವಿಷಯ ಇದೆ ಅಂತ ಕೇಳಿದ್ವಿ. ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, FSL report ಬರ್ದೇ ಇರೋದ್ರಿಂದ ಅವ್ರು ಅದನ್ನ ಸಂಪೂರ್ಣವಾಗಿ ನಮ್ಗೆ ಕೊಟ್ಟಿಲ್ಲ. ಕಾರಣ ಏನಂದ್ರೆ, ಇದ್ರಲ್ಲಿ ಏನಾದ್ರೂ ಅತ್ಯಾಚಾರ ಆಗದೆ ಇರಬಹುದು, ಆದ್ರೆ ಬೇರೆ ಏನಾದ್ರೂ ರೀತಿ ನಡೆದಿದ್ರೆ FSL ಅಲ್ಲಿ ಗೊತ್ತಾಗತ್ತೆ. ಅದಕ್ಕೆ ಮುಂಚೆ ನಾವು FSL ಬರ್ದೇನೆ ನಾವೇನೆ ಸ್ವಯಂ ಕೊಟ್ಟು ಬಿಟ್ರೆ ಅದು ರಾಂಗ್ ಮೆಸೇಜು ಆಗ್ಬಹುದು. ಅದರಿಂದಾಗಿ ಎರಡನ್ನು ಟ್ಯಾಲಿ ಮಾಡಿ ಕೊಡ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ನನಗೇನಂತಂದ್ರೆ, it is not a political case. ಇದರಲ್ಲಿ ರಾಜಕೀಯ ಇಲ್ಲ. ನಮಗ್ ಬೇಕಾಗಿರೋದು ಒಬ್ಬ ಬಡ ಕುಟುಂಬಕ್ಕೆ ಅನ್ಯಾಯ ಆಗಬಾರ್ದು. ಅದರಲ್ಲೂ ತಂದೆ ಇಲ್ಲದ ಮಕ್ಕಳು, 5 ಜನ ಮಕ್ಕಳಲ್ಲಿ ಮೂವರಿಗೆ ಮಾತು ಬರಲ್ಲ, ಏನು ಗೊತ್ತೇ ಆಗೋದಿಲ್ಲ. ಅದರಲ್ಲಿ ಇಬ್ಬರಿಗೆ ಮದುವೆ ಆಗಿದೆ, ಒಂದು ಗಂಡು ಮಗು, ಇದೊಂದು ಹೆಣ್ಣು ಮಗು, ಇದು ಒಂದು ಹಾಸ್ಟೆಲ್ ನಲ್ಲಿ ಓದ್ತಾ ಇದೆ. ಸೊ ಅಲ್ಲಿಂದ ಒಂದು ತಿಂಗಳಿಗಾಗಿ ಈಗ ಬಂದಿರೋದಷ್ಟೇನೆ ಹಾಸ್ಟೆಲ್ ಬಿಟ್ಟು. ಮತ್ತೆ ಈಗ ಅವ್ರು ಹೋಗ್ಬೇಕಾಗಿತ್ತು. ಈ ಮಧ್ಯದಲ್ಲಿ ಇದಾಗಿದೆ ಅಂತಂದ್ರೆ ಸಹಜವಾಗಿ ಅನುಮಾನಗಳು ಬರ್ತವೆ. ಅದಕ್ಕೆ ನಮ್ಮ ಮಂಜುಳಾ ಅವರು ಮೋರ್ಚಾದ ಅಧ್ಯಕ್ಷರು, ಮಹಿಳಾ ಮೋರ್ಚಾದ, ಮತ್ತೆ ನಮ್ಮ ಮಹೇಶ್ ಅವರು ಮಾಜಿ ಸಚಿವರು, ರವಿಕುಮಾರ್ ಅವರು, ಎಲ್ಲ ಮುಖಂಡರುಗಳು, ನಮ್ಮ ಆನಂದ್ ಸ್ವಾಮಿ ಅವರು ಇಲ್ಲಿ ಅಧ್ಯಕ್ಷರು, ಎಲ್ಲರೂ ಕೂಡ ಬಂದು ನಾವು ಮಾತಾಡಿದ್ದೇವೆ. ಅದಕ್ಕೆ ನಾಳೆವರೆಗೆ ಇದಕ್ಕೆ ಊಹಾಪೋಹಗಳನ್ನು ಹಚ್ಚೋದು ಬೇಡ. ಅದೊಂದು ಸಾರಿ ಬಂದ ಮೇಲೆ ಎಲ್ಲವೂ ಕ್ಲಿಯರ್ ಆಗುತ್ತೆ. ಆಮೇಲೆ ಅದಕ್ಕೆಲ್ಲ ಸಾಕ್ಷ್ಯಾಧಾರಗಳು ನಮ್ಮ ಹತ್ರ ಇವೆ ಸರ್, ಅದನ್ನೆಲ್ಲಾನು ನಾಳೆ ನಾನು ಬಿಡುಗಡೆ ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದರಿಂದಾಗಿ ಮತ್ತೆ ನಾವು ಇನ್ನೊಂದು ಅದಕ್ಕೆ ಆಯಾಮವನ್ನ ಸೃಷ್ಟಿಸಬಾರದು ಅನ್ನೋ ಕಾರಣದಿಂದ, ಅವರಿಗೆ ಜಸ್ಟಿಸ್ ಸಿಗ್ಬೇಕು, ನಮಗೆ ಅದೇ ಬೇಕಾಗಿರೋದು. ಆ ಕಾರಣದಿಂದ ಇದರಲ್ಲಿ ಏನಾದ್ರೂ ಬೇರೆ ತರ ಇದ್ರೆ ಯಾವುದೇ ಕಾರಣಕ್ಕೆ ಅವರನ್ನ ಬಿಡುವ ಪ್ರಶ್ನೆ ಇಲ್ಲ. ನಾಳೆ ದಿವಸ ನಾವು ನೋಡ್ತೇವೆ, ರಿಪೋರ್ಟ್ ಅಲ್ಲಿ ಏನಾದ್ರೂ ಬೇರೆ ಬಂದ್ರೆ, ಬಂದ ತಕ್ಷಣ ಅವರು ಎಂತವರೇ ಆಗಿರ್ಲಿ ಅವರನ್ನ ಹಿಡಿದು ತರಬೇಕು. ನ್ಯಾಯಬದ್ಧವಾಗಿ ಅವರ ಇದನ್ನು ವಿರುದ್ಧವಾಗಿ ಕ್ರಮ ಜರುಗಿಸಲೇಬೇಕು. ಅದು ನಮ್ಮ ಉದ್ದೇಶ ಆಗಿದೆ. ನೋಡಿ, ಅದು ಟ್ರೈನ್ ಆಕ್ಸಿಡೆಂಟ್ ಅಂತ ಇದುವರೆಗೂ ಯಾರು ಹೇಳಿಲ್ಲ. ಪೋಸ್ಟ್ ಮಾರ್ಟಮ್ ಅಲ್ಲಿ ಬಂದಿಲ್ಲ, ಪೆಟ್ಟಾಗಿದೆ. ಅಲ್ಲಿ ಹೇಳೋದೇನು, ಅವರಿಗೆ ಸಿಗರೇಟ್ ಅಲ್ಲಿ ಸುಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅದ್ರ ಪ್ರಕಾರ ಆ ರೀತಿ ಏನು ಇಲ್ಲ ಅಂತ, ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಲ್ಲ ಬಂದ್ಬಿಡ್ತದೆ, ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಕತ್ತಿನ ಮೇಲೆ ಹೆಜ್ಜೆ ಇಟ್ಟು ಅದು ತುಳಿದಿದ್ದಾರೆ ಅಂತಿದೆ, ಬಟ್ ಅದು ಇಲ್ಲ ಅಂತ ಬಂದಿದೆ ಅಂತ. ಬಟ್ ರಿಪೋರ್ಟ್ ಅವ್ರು ಸುಳ್ಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರು ಕೂಡ ಹಂಗೇನಾದ್ರೂ ಆದ್ರೆ ನಾಳೆ ರಿಪೋರ್ಟ್ ಬಂದ ಮೇಲೆ ನಾನು ಅದ್ರ ಬಗ್ಗೆ ಏನ್ ತೀರ್ಮಾನ ತಗೊಳ್ಳೋದು ತಗೋ.